ಹಾಯ್ ಹಲೋ ನಮಸ್ತೆ, welcome to my channel. ಇವತ್ತು ಕಜ್ಜಾಯ ಮಾಡೋಣ ಅಂತ ಅಂದ್ಬಿಟ್ಟು, ಆದರೆ ಅಕ್ಕಿ ನೆನೆಸ್ದೆ ಪಾಕ ತೆಗಿದೆ ಯಾವ ರೀತಿ ಕಜ್ಜಾಯ ಮಾಡೋದು ಅಂತ ನೋಡೋಣ. ಊರು ನಮ್ಮೂರಲ್ಲಿ ಜಾತ್ರೆ ಆಗಿತ್ತು, ಅಮ್ಮ ಟೊಮ್ಟೊ ಕಳಿಸಿದ್ರು. ಅದರಲ್ಲಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡೋ ಟೈಮಲ್ಲಿ ಕಜ್ಜಾಯ ಮಾಡೋಣ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಟೊಮ್ಟೊ ಎಲ್ಲ ತೊಗೊಂಡು ಈ ಥರ ಕೈಯಲ್ಲೇ ಕಿವುಚ್ಕೊಂಡು ಪುಡಿ ಮಾಡ್ಕೋಬೇಕು. ಅದಕ್ಕೆ ಎರಡು ಏಲಕ್ಕಿ ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಮ್ಮ ನೀವು ಬೇಕಾದರೆ ಪಚ್ಚ ಬಾಳೆಹಣ್ಣು ಬೇಕಾದರೂ ಯೂಸ್ ಮಾಡ್ಬೋದು, ಏಲಕ್ಕಿ ಬಾಳೆಹಣ್ಣು ಯೂಸ್ ಮಾಡ್ಬೋದು, ಎರಡು ಬೇಕಾದರೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪಚ ಏಲಕ್ಕಿ ಬಾಳೆಹಣ್ಣನ್ನ ಸಿಪ್ಪೆ ತೆಗೆದು ಈ ಥರ ಎಲ್ಲ ಕಲಿಸ್ಕೊತಾ ಇದ್ದೀನಿ. ಹಸಿಟ್ಟು ಒಳಗಡೆ ಫುಲ್ಲು ಈ ಥರ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾವು ಯಾವ ಥರ ಚಪಾತಿ ಹಸಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರ ಚೆನ್ನಾಗಿ ನಾದ್ಕೊಂಡ್ರೆ ಅದು ಮೆತ್ತ ಮೆತ್ತಗೆ ಬರುತ್ತೆ. ಏನಾದರೂ ಸ್ವಲ್ಪ ಗಟ್ಟಿ ಅನ್ನಿಸಿದ್ರೆ ಇನ್ನೊಂದು ಬಾಳೆಹಣ್ಣು ಸೇರಿಸ್ಕೋಬೋದು. ನಾನೀಗ ಇಲ್ಲಿ ಈ ಹಸಿಟ್ಟಿಗೆ ಕರೆಕ್ಟಾಗಿ ಎರಡು ಕ ಸರಿ ಹೋಯಿತು. ನೋಡ್ಬೋದು ನೀವು ಇಲ್ಲಿ ಯಾವ ಥರ ಚಪಾತಿ ಹಿಟ್ಟಿನ ಥರ ಬಂದಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಯಾವುದೇ ಪಾಕ ಹಾಕಿಲ್ಲ, ಏನೂ ಇಲ್ಲ. ಯಾಕಂದರೆ ಟೊಮ್ಟೊ ಮಾಡೋವಾಗೆ ಪಾಕ ಹಾಕಿರ್ತಾರೆ, ಅದಕ್ಕೇ ಅದೇ ಸ್ವೀಟು ಸಾಕು ಅಂದ್ಬಿಟ್ಟು ನಾನೇನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಪಾಕ ಮಾಡಿಬಿಟ್ಟು ಸ್ವಲ್ಪ ಅದ್ರಿಗೆ ಮಿಕ್ಸ್ ಮಾಡ್ಕೋಬೋದು. ನೋಡ್ಬೋದು ಇಲ್ಲಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಎಣ್ಣೆ ಇಲ್ಲದೆ ಏನೂ ಇಲ್ಲದೆ ಯಾವ ಥರ ಬರ್ತಾಯಿದೆ ಅಂತ. ಇದಕ್ಕೆ ನಾನು ಯಾವುದೇ ಸೋಡಾ ಆಗಲಿ ಏನೋ ಸ್ವೀಟ್ ಆಗಲಿ ಏನೂ ಮಿಕ್ಸ್ ಮಾಡಿಲ್ಲ. ನೋಡ್ಬೋದು ಯಾವ ಥರ ಕೈಗೂ ಅಷ್ಟೇ ಒಂಚೂರು ಅಂಟ್ಕೊತಾ ಇಲ್ಲ. ಇದು ಕಲಸಿದ ತಕ್ಷಣವೇ ಹಾಕ್ತಾಯಿದ್ದೀನಿ. ನಾನೇನು ಮನೆ ಒಂದು ಸ್ವಲ್ಪ ಹೊತ್ತಿಟ್ಟು ಒಂದು ಐದು ಹತ್ತು ನಿಮಿಷ ಅಂತ ಮಾಡಿಲ್ಲ. ಇಲ್ಲಿ ಬಾಣಲೀಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೇಲಕ್ಕೆ ಮೇಲೆ ಎಳ್ಳು ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ. ನೋಡಿ ಈ ಥರ ಉಂಡೆ ಮಾಡಿಕೊಂಡು ಕಜ್ಜಾಯ ಅದಕ್ಕೆ ತಟ್ಕೊಂಡು ಕೈಯಲ್ಲೇ ಬೇಕು ಅಂದರೆ ಎಣ್ಣೆ ಯೂಸ್ ಮಾಡ್ಬೋದು. ನನಗೇನೋ ಎಣ್ಣೆ ಬೇಡ ಅನ್ನಿಸ್ತು, ಅದಕ್ಕೋಸ್ಕರ ಎಣ್ಣೆ ಏನು ಯೂಸ್ ಮಾಡಿಲ್ಲ. ಈ ಥರ ತಟ್ಕೊಂಡ್ಮೇಲೆ ಎಳ್ಳಿಟ್ಕೊಂಡಿದ್ನಲ್ವ, ಎಳ್ಳನ್ನು ಸ್ವಲ್ಪ ಆ ಕಡೆ ಈ ಕಡೆ ಮೇಲ್ಗಡೆ ಎಲ್ಲ ತ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಕಜ್ಜಾಯಕ್ಕೆ ಅಂತ ಅಂದ್ಬಿಟ್ಟು, ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಆ ಕಡೆ ಈ ಕಡೆ ಹಾಕೊಂಡ್ಮೇಲೆ ಎಣ್ಣೆ ಫುಲ್ಲು ಕಾದಿದೆಯಾ ಅಂತ ನೋಡ್ತಾಯಿದ್ದೀನಿ. ಎಣ್ಣೆನೂ ಫುಲ್ಲು ಕಾದಿದೆ. ಇವಾಗ ಎಣ್ಣೆಗೆ ನೋಡಿ ಒಂದೊಂದೇ ಬಿಡ್ತಾಯಿದ್ದೀನಿ. ಕಜ್ಜಾಯ ಎಷ್ಟು ಅದಕ್ಕೆ ದಪ್ಪಗೆ ಬೇಕೋ ಅಷ್ಟಕ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಬಳಸಿಲ್ಲ. ನೋಡ್ಬೋದು ಇಲ್ಲಿ ಹಾಕ್ತಿದ್ದಂಗೆ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾಯಿದೆ ಅಂತ. ಇನ್ನು ಬ್ರೌನ್ ಕಲರ್ ಆದಮೇಲೆ ಈ ಕಡೆ ಆ ಕಡೆ ತಿರುಗಿಸಿ ಬೇಯಿಸ್ಕೊಂಡ್ರೆ ಆಯಿತು ಕಜ್ಜಾಯ. ಇದು ಎಷ್ಟು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಸೂಪರ್ ಕಜ್ಜಾಯ ಥರನೇ ಟೇಸ್ಟ್ ಇರುತ್ತೆ. ಒಂದ್ಸಲಿ ಮಾಡ್ಕೊಂಡು ನೋಡಿ. ಇವಾಗ ಬೇರೆ ಎಲ್ಲ ಕಡೆ ಜಾತ್ರೆ ನಡೀತಾ ಇದೆ, ಊರಬ್ಬ ನಡೀತಾ ಇದೆ. ಇವಾಗ ಹಸಿ ಟೊಮ್ಟೊ ನಾವು ತಿಂದರೆ ಒಂದು ಸ್ವಲ್ಪ ತಿನ್ಬೋದು, ಪು ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ಅದಕ್ಕೇ ಈ ಥರ ಕಜ್ಜಾಯ ರೂಪದಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಒಂದು ವಾರ ಇಟ್ಟು ತಿನ್ಬೋದು. ಆಗಾಗ ಮನೇಲಿ ಮಕ್ಕಳಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು ಕೂಡ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಅಕ್ಕಿ ನೆನೆಸ್ತೇನೆ, ಯಾವುದೇ ಪಾಕ ಮಾಡ್ದೇ ಇಷ್ಟು ರುಚಿಯಾಗಿ ಮಾಡ್ಕೋಬೋದು. ನಿಮಗೆ ಏನಾದರೂ ಸ್ವೀಟು ಜಾಸ್ತಿ ತಿಂತೀವಿ ನಾವು ಅನ್ನೋರು ಸ್ವಲ್ಪ ಪಾಕ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಇಲ್ಲಿ ಮುರ್ದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನನ್ನ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you.